ಹಾಗೂ ಸುನೀತಾ ದಂಪತಿಗಳು, ಹಾಗೆ ಕಾರ್ಯದರ್ಶಿಗಳಾದ ಯೋಗೇಶ್ ಚೈತ್ರ ದಂಪತಿಗಳು, ಉಪಾಧ್ಯಕ್ಷರಾದ ಪ್ರತಾಪ್ ರಶ್ಮಿ ದಂಪತಿಗಳು, ಇವರೆಲ್ಲರೂ ಸಹ ತಮ್ಮ ಮದುವೆ ದಿನದಂದು ರಕ್ತದಾನವನ್ನ ಮಾಡಿದ್ದಾರೆ. ಹಾಗೆ ಬಂದಂತಹ ಬಂಧು ಮಿತ್ರರಿಗೆ ಸಸಿಗಳನ್ನ ನೀಡುವ ಮೂಲಕ ಕುವೆಂಪುರವರ ವಿಚಾರಧಾರೆಗಳನ್ನ ಅಳವಡಿಸಿಕೊಂಡಿದ್ದಾರೆ. ನಿರಂತರವಾಗಿ ಕುಟುಂಬ ಸಮೇತ ರಕ್ತದಾನ ಶಿಬಿರಗಳನ್ನ ಮಾಡುತ್ತಿರುವ ಇವರು ಪರಿಸರ, ಸಾಮಾಜಿಕ, ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ ಹೀಗೆ ಮುಂತಾದ ಜಾಗೃತಿ ನಾಟಕಗಳನ್ನು ಮಂಡ್ಯದಾದ್ಯಂತ ಪ್ರಸ್ತುತಪಡಿಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿಯೂ ಸೇವಾ ಕೆಲಸಗಳನ್ನು ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಇಲ್ಲಿರುವಂತಹ MC Lankesh ರವರು 69 ಬಾರಿ ರಕ್ತದಾನ ಮಾಡಿದ್ದಾರೆ. ಹಾಗೆ ಯೋಗೇಶ್ ರವರು 40 ಬಾರಿ ರಕ್ತದಾನ ಮಾಡಿ, ಹಾಗೆ ಪ್ರತಾಪ್ ರವರು 39 ಬಾರಿ ರಕ್ತದಾನವನ್ನು ಮಾಡಿ ಬಹಳಷ್ಟು ಜನರ ಜೀವನವನ್ನ ಕಾಪಾಡಿದ್ದಾರೆ. ಎಲ್ಲರಿಗೂ ಹೃನ್ಮನದ ಧನ್ಯವಾದಗಳು.